ಜಾಕಿ ಸಿನಿಮಾದ ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ. ಅದರದ್ದು ಒಂದು ಸಾಂಗ್ ಶೂಟ್ ನಡೀತಿದೆ, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ದು. ಆ ಒಂದು ಮೇಕಿಂಗ್ಸ್ನೆಲ್ಲ ನೋಡೋಣ. ಶಾರ್ಟ್ಸ್ ವಿಡಿಯೋ, ಬ್ರಹ್ಮಗಂಟು ಸೀರಿಯಲ್ಲು ಹಾಗೆ ಹಳೇ ಸಿನಿಮಾ ಮತ್ತು ಹೊಸ ಸಿನಿಮಾಗಳ ಶೂಟಿಂಗ್ ಸ್ಪಾಟ್ಗಳನ್ನ ನೋಡ್ತಾ ಇದ್ರಿ. ಈಗ ಮೇಕಿಂಗ್ಸ್ಗಳನ್ನ ನೋಡೋಣ ಬನ್ನಿ.
ಆಮೇಲೆ ಕೊಡ್ತಾರೆ, ಸುಮ್ಕಿರು. ತುಂಬಾ ದೂರದಿಂದ ಬಂದಿದೀವಿ ಕಣಪ್ಪ, ಒಂದೇ ಒಂದ್ ಫೋಟೋ ಕೊಡಪ್ಪ. ಕೊಬ್ಬು ಹಾಗೆ ಮುಂದೆ ಹೇಳ್ತಾರೇನು, ಮುಂದೆನೆ ಹೇಳ್ತಾರೆ. ಕೊಬ್ಬು ಅವ್ರು ಕೇಳಿಸ್ಕೊಂಡ್ಬಿಟ್ರೆ ಫೋಟೋ ಕೊಡಕ್ಕಿಲ್ಲ, ಸುಮ್ಕಿರು. ಆಯ್ತು, ತಗೊಳ್ಳಿ ತಕೊಳ್ಳಿ ತಕೊಳ್ಳಿ.
Aja, spread wings towards perfection.
ಏನದು?
Bluetooth mode.
ಪಟಾಕಿ ಪಟಾಕಿ. ಶೂಟಿಂಗ್ ಹಿಡಿಯೋರ ಇವರು. ಅಯ್ಯಪ್ಪ, ಚಡ್ಡಿ ಎಲ್ಲ.
ಇವರೇ ಅತ್ತೆ, ಇಬ್ಬರು ಅತ್ತೆ ಅಂದ್ರು ನೋಡಿ. ಮಳೆಯಲ್ಲೂ ಸಾಂಗ್ ಶೂಟ್. ಇವರು ಡೈರೆಕ್ಟ್ರು, ಮ್ಯಾನೇಜರು ಎಲ್ಲರೂ ಇಲ್ಲೇ ಇದ್ದಾರೆ.
ನಿರಂಜನ ಹತ್ರ ಬಾ. ಹಾಗೆ ಇರಿ.
ನೋಡಿ, ಜಾಕಿ ಸಿನಿಮಾದ ಒಂದು ಸಾಂಗು ಮೇಕಿಂಗು, ಡ್ಯಾನ್ಸ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಭೂಮಿ ಮೇಡಮು, ಅಜಿತ್ ಸರು. ಈ ಒಂದು ಸೀರಿಯಲ್ನಲ್ಲಿ ಎಷ್ಟೊಂದು ಆ ಒಂದು ಪಾತ್ರಗಳಿಗೆ ಜೀವ ತುಂಬ್ತಾರೆ ಅಂತಂದರೆ ಆ ನೋಡುಗರಿಗೆ ಒಂದು ಸ್ವಲ್ಪನೂ ಬೇಜಾರಾಗಲ್ಲ, ಅಷ್ಟು ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬರ್ತಾಯಿದೆ. ಈಗಲೂ ಕೂಡ ನಾಲ್ಕು ತಿಂಗಳಿಂದ ನಂಬರ್ ಒನ್ ಟಿ ಆರ್ ಪಿಲೂ ಕೂಡ ನಮ್ಮ ಒಂದು ಈ ಸೀರಿಯಲ್ ಇದೆ.
ಅತ್ತೆ ಇವರೆಲ್ಲ ತುಂಟಾಟಗಳು ನೋಡಿ ಎಷ್ಟು ಚೆನ್ನಾಗಿದೆ. ಮೇಕಿಂಗ್ಸಲ್ಲಿ ಭೂಮಿ ಮೇಡಮ್ ಅವರು ಡ್ಯಾನ್ಸ್ ಮಾಡೋದು ನೋಡಿಕೊಂಡು ಇವ್ರುಗಳು ತುಂಟಾಟ ಆಡ್ಕೊಂಡು ಈ ಒಂದು ಶೂಟಿಂಗು, ಸಿನಿಮಾ ಫೀಲ್ಡು, ಸೀರಿಯಲ್ ಆಗಿರ್ಬೋದು, ಇದೆಲ್ಲ ನಂಗೆ ತುಂಬ ಏನಕ್ಕೆ ಇಷ್ಟ ಅಂತಂದರೆ ನಮ್ಮ ಎಷ್ಟೇ ನೋವುಗಳಿದ್ದರು, ಮನಸ್ಸಲ್ಲಿ ಎಷ್ಟೇ ಬೇಜಾರಿದ್ದರು, ಮನೇಲಿ ಎಷ್ಟೇ ಟೆನ್ಷನ್ ಇದ್ದರು, ಇಲ್ಲಿಗೆ ಬಂದಾಗ ಕಂಪ್ಲೀಟ್ ಮರ್ತೋಗ್ತೀವಿ.
ನಮ್ಮ ಸೀರಿಯಲ್ನ ಪ್ರಾಪರ್ಟಿ ಎಲ್ಲ ಇವ್ರದ್ದು, ರಂಗಣ ಅಂತ ಇವರೇ ಡೈರೆಕ್ಟ್ರು. ಇದೆಲ್ಲ ಲೈಟಿಂಗ್ಸ್ದು ಇದೆಲ್ಲ
ಅದರಲ್ಲೂ ಈ ಭೂಮಿ ಮೇಡಮ್ ಅಂತೂ ಯಾವಾಗಲೂ ಸದಾ ನಗು ಮುಖದಿಂದನೇ ಇರ್ತಾರೆ. ಅವರು ತುಂಟಾಟನೂ ಅಷ್ಟೇ ನೋಡಿ, ಮಕ್ಕಳ ಥರ ಈಗ ನೋಡಿ ಡ್ಯಾನ್ಸ್ ಮಾಡ್ಕೊ ಬರ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ಕೊ ಬರ್ತಾ ಇದ್ದಾರೆ ನೋಡಿ. ನಮ್ಮ ಭೂಮಿ ಮೇಡಮ್ ಅತ್ತೆ ಅವ್ರ ಜೊತೆ ಎಲ್ಲ ನಗು ಮುಖದಿಂದ ಅವರು ಡ್ಯಾನ್ಸ್ ಮಾಡಿರೋದನ್ನೆಲ್ಲ ವೀಡಿಯೋ ಮಾಡಿದರು, ಅದನ್ನು ನೋಡ್ತಾಯಿದ್ರು. ಇದೆಲ್ಲ ಆರ್ ಎಸ್ ಗೌಡ ಸ್ಟುಡಿಯೋ ಅಂತ ಹೇಳಿ ತುಂಬ ಸೀರಿಯಲ್ಗಳು ಇದೇ ಒಂದು ಜಾಗದಲ್ಲಾಗೋದು. ನಾನು ಲಾಸ್ಟ್ ಟೈಮು ಒಡೆಯ ಸಿನಿಮಾ ಇದೆಲ್ಲ ಶೂಟಿಂಗ್ ಸ್ಪಾಟ್ಗಳನ್ನ ನಿಮಗೆ ತೋರಿಸಿದ್ದೆ. ನೀನಾದೇನಾ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು Star suvarna ದಲ್ಲೂ, ಅದು ಇಲ್ಲೇ ನಡೀತಿದ್ದು. ಇವರು ನಮ್ಮ ಕ್ಯಾಮ್ರಾಮ್ಯಾನ್ ನಾಗಣ್ಣ ಅಂತ ಹೇಳಿ, ಇವರು ಮ್ಯಾನೇಜರ್ ಅವರು ಸಾಗರ್ ಅಂತ ಹೇಳಿ ಆ ಒಂದು ಇದಕ್ಕೆ ಇವರು ಕ್ಯಾಮ್ರಾಮ್ಯಾನೇ, ಚೆಕ್ ಶರ್ಟ್ ಹಾಕ್ಕೊಂಡಿದ್ದಾರಲ್ಲ ಇವರು ಗುರು ಸರ್ ಅಂತ ಹೇಳಿ. ಇವರು ಮೈಕ್ ಸೌಂಡ್ ಇಂಜಿನಿಯರಿಂಗ್. ನಮ್ಮ ಬ್ರಹ್ಮಗಂಟು ಸೀರಿಯಲ್ಗೂ ಇವರೇ ಬರ್ತಾ ಇರ್ತಾರೆ ಅವಾಗವಾಗ ಶೆಡ್ಯೂಲು ಫ್ರೀ ಇದ್ದಾಗ. ಈ ಒಂದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಅವರೇ ಸೌಂಡ್ ಇಂಜಿನಿಯರು, ಇವರು ಡೈರೆಕ್ಟ್ರು ಸರ್. ಒಂದು ಸಾಂಗ್ ಮೇಕಿಂಗ್ದು ಎಲ್ಲ ಮಾಡ್ತಾಯಿದ್ದಾರೆ ಅಜಿತ್ ಸರು, ನಮ್ಮ ಭೂಮಿ ಮೇಡಮು. ಆ ಜಾಕಿದು ಏನೋ ಒಂದು ಸಾಂಗ್ ಇದೆ, ಆ ಒಂದು ಬಿಟ್ಟನ್ನ ಶೂಟ್ ಮಾಡ್ತಾಯಿದ್ದೀವಿ. ಇದು ನೋಡಿ ವೀಕ್ಷಕರೇ, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ಮಳೆ ಬಂದು ನಿಂತಿತ್ತು ಆ ಒಂದು ಟೈಮಲ್ಲಿ ರಾಯಲ್ ಎನ್ಫೀಲ್ಡಲ್ಲಿ ಅಜಿತ್ ಸರ್ ಭೂಮಿ ಮೇಡಮ್ ಹೋಗ್ತಾ ಇರೋದೇ ಒಂಥರ ಖುಷಿ. ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ ಆ ಒಂದು ಸಾಂಗ್ದು Making ಇದು ತುಂಬ ಚೆನ್ನಾಗಿ ಬಂದಿದೆ.
ಹಾಕಿದ್ದು ಕಂಪ್ಲೀಟ್ ಮೇಕಿಂಗು, ಮಳೆಯಲ್ಲಿ ಲೈಟಿಂಗ್ಸ್ನು ಎಲ್ಲನೂ ಮಾಡಿ ಎಷ್ಟು ನೀಟಾಗಿ ನಿರುಷ ಗೌಡ ಅವರು, ಅಂದರೆ ಭೂಮಿ ಮೇಡಮ್, ಅಜಿತ್ ಸರ್ ಎಷ್ಟು ಅದ್ಭುತವಾಗಿ ಸಾಂಗ್ನ ಒಂದು Making ಮಾಡ್ತಾ ಇದ್ದಾರೆ ಅಂತಂದರೆ ಒಂದು ಡ್ಯಾನ್ಸ್ದು ಎಲ್ಲನೂ ಇದು ಮಾಡ್ತಾ ಇದ್ದಾರೆ. ನಿಮ್ಮ ಕಂಪ್ಲೀಟ್ ಮೇಕಿಂಗ್ಸ್ನೆಲ್ಲನೂ ನೋಡ್ಬೋದು, ಬನ್ನಿ.